ನಮಸ್ಕಾರ. ನಾನು ಶ್ರೀಮತಿ ಭಾರತಿ ರಾಜ್ಕುಮಾರ್ ಗುತ್ತೇದಾರ್, ಕಲಬುರ್ಗಿ. ಕವನ ವಾಚನ ಸ್ಪರ್ಧೆ. ನನ್ನ ಕವನ ಮರೆಯಾದ ನನ್ನಮ್ಮ. ಶೀರ್ಷಿಕೆ ಬಂದು ಕರುಳಿನ ಕೂಗು. ಮನದ ನೋವು ಸಾಗರಷ್ಟಿದೆ, ಅಂತರಾಳದಲ್ಲಿ ಬಂದಿಯಾಗಿದೆ, ಹೇಳಲಾರದಷ್ಟು ಭಾರವಾಗಿದೆ, ಎದೆಗೂಡಲ್ಲಿ ಅವಿತುಕೊಂಡಿದೆ, ಎದೆಗೂಡಲ್ಲಿ ಅವಿತುಕೊಂಡಿದೆ. ನೋವನಿತ್ತು ನೀನು ದೂರವಾದೆ, ನಲಿವೆಲ್ಲ ಮಾಯವಾಗಿದೆ, ಬೇಸರದ ಜೀವನ ಭಾರವಾಗಿದೆ, ನೀನಿಲ್ಲದೆ ಜೀವನ ಕಂಗಾಲಾಗಿದೆ. ಹೃದಯ ಪ್ರತಿ ಬಡಿತ ಕೊಲ್ಲುತ್ತಿದೆ, ಮಡಿಲಿಗಾಗಿ ಮನ ಹಂಬಲಿಸಿದೆ, ಕೈತುತ್ತಿಗಾಗಿ ಕಾದು ಹೋಗಿದೆ, ಅಲೆದಾಡಿ ಬದುಕು ಬಾಡಿ ಹೋಗಿದೆ, ಅಲೆದಾಡಿ ಬದುಕು ಬಾಡಿ ಹೋಗಿದೆ. ನೀ ಕೊಟ್ಟ ಈ ಜೀವ ಬರಡಾಗಿದೆ, ನೀ ಕೊಟ್ಟ ಈ ಉಸಿರು ಕ್ಷೀಣಿಸುತ್ತಿದೆ, ನೀ ಕೊಟ್ಟ ಈ ಜನುಮ ಬಾಡುತ್ತಿದೆ, ನಿನಗಾಗಿ ಕಂಗಳು ದಾರಿ ಕಾಯುತ್ತಿದೆ. ಅವಕಾಶಕ್ಕಾಗಿ ಧನ್ಯವಾದಗಳು.